ಕರ್ನಾಟಕದ ಗಲ್ಲಿಗಲ್ಲಿಗಳಲ್ಲಿ ಕೇಳಿಬರುವಂಥ ಜೀ ಕನ್ನಡದ ಕಾರ್ಯಕ್ರಮ ಸರಿಗಮಪ 13ನೇ ವಾರದ ಗೆಟಪ್ ರೌಂಡ್ನಲ್ಲಿ ಎಲ್ಲ ಸ್ಪರ್ಧಿಗಳು ಹಾಡಿಗೆ ತಕ್ಕಂತೆ ವೇಷವನ್ನು ಧರಿಸಿರುವುದು ಗೊತ್ತೇ ಇದೆ. ಈ ವಾರ ಇನ್ನೂ ಒಂದು ಅಚ್ಚರಿ ಸರಿಗಮಪ ವೀಕ್ಷಕರನ್ನು ಸಂತಸಪಡಿಸಲಿದೆ. ಅದೇನೆಂದರೆ, ಈ ವಾರ ರಾಕಿಂಗ್ ಆಂಕರ್ ಅನುಶ್ರೀಯವರು ವಿಶೇಷ ಗೆಟಪ್ನಲ್ಲಿ ಇರುವುದು. ಈ ಹೊಸ ವರ್ಷದಲ್ಲಿ ಅನುಶ್ರೀಯವರು ಸರಿಗಮಪದ ಅಚ್ಚುಮೆಚ್ಚಿನ ಸ್ಪರ್ಧಿಯಾದ ಕುರಿಗಾಹಿ ಹನುಮಂತಣ್ಣನ ತಾಯಿಯವರು ತಂದುಕೊಟ್ಟಂತ ಗಿಫ್ಟ್ ಆದ ಲಂಬಾಣಿ ಉಡುಗೆಯನ್ನು ಧರಿಸಿರುವುದು. ಈ ಉಡುಗೆಯನ್ನು ಧರಿಸಲು ತುಂಬಾ ದಿನದಿಂದ ಅನುಶ್ರೀಯವರಿಗೆ ಆಸೆ ಇತ್ತು. ಇದನ್ನು ಧರಿಸಿದ ಅನುಶ್ರೀಯವರು ತುಂಬಾ ಸುಂದರವಾಗಿ ಕಾಣಲಿದ್ದಾರೆ. ಅನುಶ್ರೀಯವರಿಗೆ ನಾದಬ್ರಹ್ಮ ಹಂಸಲೇಖ ಅವರು ಈ ಉಡುಗೆಯನ್ನು ಧರಿಸಿದ ನೀನು ಈ ವೇದಿಕೆಗೆ ಭೂಷಣ ಎಂದಿರುವರು. ಅನುಶ್ರೀಯವರ ನಿರೂಪಣೆ, ವೇಷಭೂಷಣ ಇಷ್ಟವಾದಲ್ಲಿ ಶುಭ ಕೋರಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.